ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ದೇವ್ರುಗಳನ್ನ ನಂಬಿದ್ದಷ್ಟು ಕಷ್ಟ ಜಾಸ್ತಿ, ದೇವ್ರ ಪೂಜೆ ಮಾಡಿದ್ದಷ್ಟು ಕಷ್ಟ ಜಾಸ್ತಿ, ಜನನೆಷ್ಟು ನಂಬ್ತೀವೋ ನಮಗಷ್ಟು ಕಷ್ಟ ಜಾಸ್ತಿ. ಏನು ಅತಿಯಾಗಿ ನಾವು ಒಂದು ಜೀವನದಲ್ಲಿ ಅಳವಡಿಸ್ಕೊತೀವೋ ಅದರಿಂದನೇ ಕಷ್ಟ ಜಾಸ್ತಿ ಅನ್ನೋದು ಬರ್ತಿದೆ. ಈಗ ಎಷ್ಟು ದೇವ್ರ ಪೂಜೆ ಮಾಡ್ತೀವಿ, ಇಷ್ಟು ರಾಯರ ಪೂಜೆ ಮಾಡ್ತೀವಿ, ಎಲ್ಲ ದೇವ್ರುಗಳ ಪೂಜೆನೂ ಮಾಡ್ತೀವಿ, ಆದರೂ ನಮಗೆ ಕಷ್ಟ ಜಾಸ್ತಿ ಅಲ್ವಾ? ಬಂಧು ಬಳಗನ ಎಷ್ಟು ನಾವು ಹಚ್ಕೋತೀವೋ, ಜನಗಳನ್ನ ಎಷ್ಟು ಹಚ್ಕೋತೀವೋ ನಮ್ಗೆ ಅಲ್ಲಿಂದ ನೋವು ಬರೋ ಅಂಥದ್ದು. ಈ ಥರ ಹಲವಾರು ಘಟನೆಗಳು ಜೀವನದಲ್ಲಿ ನಡೀತಾ ಇರುತ್ತೆ. ಏಕೆ ಅಂತಂದರೆ ಕಷ್ಟ ಬರೋದಕ್ಕೆ ಮುಖ್ಯ ಕಾರಣನೇ ನಮಗೆ ಇದು ಒಂದು. ಮೊದಲದಾಗಿ ನಮ್ಗೆ ಒಳ್ಳೇದಾಗೋದಕ್ಕೆ ಮುಂಚೆ ದೇವ್ರ ಪೂಜೆ ಮಾಡ್ತಿರ್ತೀವಿ, ಒಳ್ಳೇದಾಗೋದಕ್ಕೆ ಮುಂಚೆ ಕಷ್ಟ ಜಾಸ್ತಿ ಅನ್ನೋದು ಬರ್ತಿರುತ್ತೆ. ಯಾಕಪ್ಪ ಅಂತಂದರೆ ನಮ್ಮ ಕಷ್ಟ ಎಲ್ಲ ಮುಗಿಯೋದಕ್ಕೆ ಅಂತಲೇ ದೇವ್ರುಗಳು ಕಷ್ಟನ ಜಾಸ್ತಿ ಕೊಡ್ತಾರೆ. ಕಷ್ಟ ಮುಗಿಯೋ ಟೈಮಲ್ಲಿ ಕಷ್ಟ ಜಾಸ್ತಿ ಬರ್ತಿರುತ್ತೆ. ಆವಾಗ ನಾವು ಅಂದ್ಕೋಬೇಕು, ಕಷ್ಟ ಮುಗಿಯೋದಕ್ಕೆ ಬಂದಿದೆ, ಅದಕ್ಕೆ ಇಷ್ಟೊಂದು ಕಷ್ಟ ಬರ್ತಿದೆ ಅಂತ. ಈಗ ದೀಪ ಆರೋದಕ್ಕೆ ಮುಂಚೆ ಪ್ರಕಾಶಮಾನವಾಗಿ ಉರಿತಿರುತ್ತೆ. ನಾವು ಹಚ್ಚುತ್ತಿದ್ದಾಗೆ ನಿಧಾನಕ್ಕೆ ಕಮ್ಮಿ ಬೆಳಕನ್ನು ಕೊಡ್ತಿರುತ್ತೆ. ಆರೋ ಟೈಮಲ್ಲಿ ಎಷ್ಟು ಜೋರಾಗಿ ಉರಿಯುತ್ತೆ ಅಲ್ಲ, ಅದೇ ಥರನೇ ಕಷ್ಟಗಳು ಅಷ್ಟೇ ಕಮ್ಮಿ ಆಗೋದಕ್ಕೆ ಮುಂಚೆ ಜಾಸ್ತಿ ಕಷ್ಟ ಅನ್ನೋದು ಬರ್ತಿರುತ್ತೆ. ನಾವಿಷ್ಟನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಜನಗಳಿಂದ ಬರೋ ಕಷ್ಟ ಆಗಿರ್ಬೋದು, ಜನನ ಎಲ್ಲಿ ನೀವು ಜಾಸ್ತಿ ನಂಬ್ತೀವೋ, ಜಾಸ್ತಿ ಎಲ್ಲಿ ಜನ ಹಚ್ಕೋತೀರೋ ಅಲ್ಲಿಂದನೇ ಕಷ್ಟ ಜಾಸ್ತಿ ಬರೋ ಅಂಥದ್ದು. ಯಾಕಪ್ಪ ಅಂತಂದರೆ ಎಲ್ರಿಗೂ ಆ ಥರ ಇರೋದಿಲ್ಲ, ಕೆಲವು ಒಬ್ಬೊಬ್ಬರು ಆ ಥರ ಮನ್ಸು ಅನ್ನೋದಿರುತ್ತೆ. ಏಕೆ ಅಂತಂದರೆ ಜಾಸ್ತಿ ಕ್ಲೋಸ್ ಆದರೆ, ಹತ್ರ ಆದರೆ ಸಲಿಗೆ ಅನ್ನೋದು ಜಾಸ್ತಿ ಬಂದುಬಿಡುತ್ತೆ. ಆವಾಗ ಸಂಬಂಧ ಅಲ್ಲಿ ಕಟ್ಟಾಗುತ್ತೆ, ಕಿತ್ತೋಗುತ್ತೆ. ಅದಕ್ಕೂ ಒಂದು ಕಾರಣ ಆಗಿರ್ಬೋದು, ಇಲ್ಲ ಒಂದು ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ಕೊಟ್ಟು ತಗೊಳ್ಳೋದಾಗಿರ್ಬೋದು. ಈ ಥರದ್ರಿಂದನೂ ಅಷ್ಟೇ ಜನದ ಸಂಬಂಧನೂ ಅಷ್ಟೇ ಬೇಗ ಕಟ್ಟಾಗುವಂಥದ್ದು, ಕಮ್ಮಿ ಆಗುವಂಥದ್ದು ಜನದ ಪ್ರೀತಿ. ನಾವು ಎಲ್ಲಿ ಜಾಸ್ತಿ ಜನ ಹಚ್ಕೋತೀವೋ ಅವರೇ ಬೇಗ ದೂರ ಆಗ್ತಾರೆ. ಕೆಲವ್ರು ಹೇಳ್ತಾರೆ, ನಾನು ತುಂಬ ಯಾರನ್ನ ಹಚ್ಕೋತೀನೋ, ಯಾರನ್ನ ಜಾಸ್ತಿ ನಾನು ಪ್ರೀತಿ ಮಾಡ್ತೀನೋ ಅವರೇ ನನ್ನಿಂದ ದೂರ ಆಗಿಬಿಡ್ತಾರೆ. ಏನು ಅನ್ನೋದು ಕಾರಣ ಗೊತ್ತಿಲ್ಲ, ಹತ್ರ ಆಗಿರೋರು ಬೇಗ ದೂರ ಆಗಿಬಿಡ್ತಾರೆ ಅಂತ. ಇದೇ ಕಾರಣಕ್ಕೆ ಜಾಸ್ತಿ ಸಲಿಗೆ ಅಂತ ಬಂದಾಗ ಆವಾಗ ದೂರ ಆಗೋವಂಥದ್ದು. ನಾನು ಅದಕ್ಕೆ ಹೇಳೋದು, ಒಂದು ಫ್ರೆಂಡ್ಶಿಪ್ ಆಗಲಿ, ಒಂದು ಸಂಬಂಧ ಆಗಲಿ, ಇಲ್ಲ ಹೊರಗಡೆ ಜನನಾಗಲಿ, ನಾವು ಎಷ್ಟರಲ್ಲಿ ಇಟ್ಕೋಬೇಕೋ, ಎಷ್ಟು ಪ್ರೀತಿ ಮಾಡಬೇಕೋ ಅಷ್ಟು ಪ್ರೀತಿ ಮಾಡಬೇಕು. ಹೌದು, ಜನಸಂಪರ್ಕನೂ ಇರಬೇಕು. ಜನಸಂಪರ್ಕ ಇಲ್ದಿರ ನಾವು ಇರೋಕ್ಕಾಗೋದು ಇಲ್ಲ. ಫ್ರೆಂಡ್ಸ್ ಇಲ್ದಿರೋನು ಸಹ ಇರೋಕ್ಕಾಗೋದಿಲ್ಲ. ಯಾಕೆಂತಂದರೆ ಕೆಲವರು ತುಂಬಾ ಫ್ರೆಂಡ್ ಮಾಡ್ಕೋತಾರೆ, ಕೆಲವ್ರು ಯಾರನ್ನೂ ಅಷ್ಟೇ ಫ್ರೆಂಡೇ ಮಾಡ್ಕೊಳ್ಳಲ್ಲ, ಒಬ್ರಿಬ್ರು ಅಷ್ಟೂ ಫ್ರೆಂಡ್ ಮಾಡ್ಕೊಳ್ಳಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು, ಅವ್ರ ಮನೆ ಆಯಿತು, ಅವ್ರ ಸಂಸಾರ ಆಯಿತು, ಇಷ್ಟನ್ನೇ ಜಾಸ್ತಿ ನೋಡ್ಕೊಳ್ಳೋವಂಥವ್ರಿಗೆ ಅಲ್ಲಿ ಸಮಸ್ಯೆ ಕಮ್ಮಿ ಇರುತ್ತೆ. ಫ್ರೆಂಡ್ ಸಂಪರ್ಕ, ಜನದ ಸಂಪರ್ಕ ಎಲ್ಲಿ ಕಮ್ಮಿ ಇರುತ್ತೋ ಅಲ್ಲಿ ಸಮಸ್ಯೆನೂ ಅಷ್ಟೇ ಕಮ್ಮಿ ಇರುತ್ತೆ. ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಇತ್ತು ಅಂತಂದರೆ, ಮತ್ತು ಸಂಬಂಧಗಳು ಜಾಸ್ತಿ ಹತ್ರ ಮಾಡ್ಕೊಳ್ಳೋದು, ಬೇರೆ ಜನನ ಹತ್ರ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಸಮಸ್ಯೆ ಜಾಸ್ತಿ ಅನ್ನೋದು ಬರುತ್ತೆ. ಕೆಲವ್ರಿಗೆ ಈ ಥರ ಒಂದು ಅನುಭವ ಆಗಿರುತ್ತೆ, ಕೆಲವ್ರಿಗೆ ಆಗಿರೋದಿಲ್ಲ. ಏಕೆಂತಂದರೆ ಜಾಸ್ತಿ ಹಚ್ಕೊಂಡಿಲ್ಲ ಅಂತಂದಾಗ ಈ ಥರ ಅನುಭವ ಆಗಿರಲ್ಲ. ಜಾಸ್ತಿ ಹಚ್ಕೊಂಡಾಗ ಸಲಿಗೆ ಅನ್ನೋದು ಬರುತ್ತೆ. ಒಂದು ಸದ್ರ ಅಂತ ಏನು ಹೇಳ್ತೀವಿ ನೋಡಿ, ಸಲಿಗೆ ಜಾಸ್ತಿ, ಆ ಸಲಿಗೆ ಬರುತ್ತೆ. ಈಗ ನಾವೊಂದು ಏನು ಮುಚ್ಕೊಳ್ದಿರ ಅವ್ರ ಹತ್ರ ಹೇಳೋವಂಥದ್ದು, ಅವರು ಏನು ಮುಚ್ಕೊಳ್ದಿರ ನಮ್ಮ ಹತ್ರ ಹೇಳೋವಂಥದ್ದು, ಮತ್ತು ಕೊಟ್ಟು ತೊಗೊಳೋದಾಗಿರ್ಬೋದು, ಒಂದು ದುಡ್ಡು ಕಾಸಾಗಿರ್ಬೋದು, ಈ ಥರ ನಿಮ್ಮ ಮನೆ ವಿಷಯ ಅವ್ರು ಹೇಳೋದು, ಅವ್ರ ಮನೆ ವಿಷಯ ನೀವು ಹೇಳೋದು, ಈ ಥರ ಮಾಡಿದಾಗ ಅಲ್ಲಿ ಸಲಿಗೆ ಅನ್ನೋದು ಬಂದಾಗ ಅಲ್ಲಿ ಪ್ರೀತಿ ಅನ್ನೋದು ಕಟ್ಟಾಗ್ಬಿಡುತ್ತೆ. ಏಕೆಂತಂದರೆ ಎಲ್ಲ ಟೈಮು ಸಿಹಿ ಆಗೇ ಇರೋದಿಲ್ಲ, ಎಲ್ಲ ಟೈಮು ಕಹಿ ಆಗಿರೋದಿಲ್ಲ. ಆ ಥರ ದೇವ್ರುಗಳು ಪೂಜೆ ಮಾಡಬೇಕಾದ್ರೂ ಅಷ್ಟೇ ಕಷ್ಟಗಳು ಜಾಸ್ತಿ ಅನ್ನೋದು ಬರ್ತಿರುತ್ತೆ. ಆ ಕಷ್ಟ ಎಲ್ಲ ದೂರ ಆಗೋದಕ್ಕೆ ಅಂತಲೇ ಕಷ್ಟಗಳು ಜಾಸ್ತಿ ಕೊಡ್ತಾರೆ. ದೇವ್ರುಗಳು ಕೇಳ್ತಾರೆ, ನಿನಗೆ 100 ಪಟ್ಟು ಇವಾಗ ಕಷ್ಟ ಅನ್ನೋದಿದೆ, ನೀನು ಬೇಗ ಬೇಗ ಕಷ್ಟನ ನಾನು ಅನುಭವಿಸ್ತೀನಿ, ಬೇಗ ಸುಖ ಬರಲಿ ಅಂತನ್ನೋದಾಯಿತು ಅಂತಂದರೆ ನಿನಗೆ ಮೊದಲು ಮೊದಲ್ದಾಗಿ ನಾನು ಜಾಸ್ತಿ ಕಷ್ಟ ಕೊಡ್ತೀನಿ ನಾನು. ಇಲ್ಲ, ನನಗೆ ಕಷ್ಟ ಅಷ್ಟೊಂದು ಒಂದೇ ಸತಿ ತಡ್ಕೊಳಕ್ಕಾಗೋದಿಲ್ಲಪ್ಪ, ನಾನು 100 ದಿನ ಕಷ್ಟನೂ 100 ದಿವಸನೂ ನಾನು ಅನುಭವಿಸ್ತೀನಿ ಅನ್ನೋದಾಯಿತು ಅಂತಂದರೆ ದಿನಾ ಸ್ವಲ್ಪ ಸ್ವಲ್ಪ ಕಷ್ಟ ಕೊಡ್ತಾರೆ. ಅಂದರೆ ನಿಮ್ಗೆ 100 ದಿವಸನೂ ಕಷ್ಟ ನಿಮ್ಮ ಜೊತೇಲಿರೋವಂಥದ್ದು, ಕಷ್ಟ ಮುಗಿಯೋದಿಲ್ಲ. ಕೆಲವ್ರು ಹೇಳ್ತಿರಲ್ಲ, ನನ್ನ ಜೀವನದಲ್ಲಿ ಪೂರ್ತಿ ಕಷ್ಟನೇ ಅನುಭವಿಸ್ತಾ ಇದ್ದೀನಿ, ನನ್ನ ಕಷ್ಟನೇ ಕಮ್ಮಿ ಆಗಿಲ್ಲ, ಇವತ್ತೊಂಥರ ಕಷ್ಟ ಇರೋ ನಾಳೆ ಒಂಥರ ಕಷ್ಟ, ಪ್ರತಿದಿನ ಒಂದೊಂಥರ ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂತ. ನೋಡಿ, ಇದೇ ಕಾರಣಕ್ಕೋಸ್ಕರನೇ 100 ದಿವಸನೂ ನನ್ನ ಹತ್ರ ಕಷ್ಟನೇ ಇರಲಿ, ಸಮಾನ ಅಳತೆಯಲ್ಲಿ ಸುಖ ಕಷ್ಟ ಎರಡು ಒಟ್ಟಿಗೆ ಬರಲಿ ಅನ್ನೋದಾಯಿತು ಅಂತಂದರೆ 100 ದಿವಸನೂ ನಿಮ್ಮ ಹತ್ರ ಕಷ್ಟ ಅನ್ನೋದಿರುತ್ತೆ. ಇಲ್ಲಪ್ಪ, ನಾನು ಒಟ್ಟಿಗೇನೆ ಕಷ್ಟ ಎಲ್ಲ ಜಾಸ್ತಿ ಅನುಭವಿಸ್ಬಿಡ್ತೀನಿ, ನನಗೆ ಬೇಗ ಬೇಗ ಕಷ್ಟ ಅನ್ನೋದು ಕೊಡು, ನನಗೆ ಮುಂದೆ ಒಳ್ಳೇದು ಮಾಡು ಅಂತ ಕೇಳಿದಾಗ ಕಷ್ಟ ಮೊದಲು ಮೊದಲಾಗಿ ಜಾಸ್ತಿ ಬರುತ್ತೆ. ಜಾಸ್ತಿ ಅಂದರೆ ತಡ್ಕೊಳಕ್ಕಾಗೋದಿಲ್ಲ. ಯಾವ್ಯಾವ ಕಡೆ ಅಂದರೆ ಇರೋ ಕಷ್ಟ ಎಲ್ಲ ನಾವು ಒಟ್ಟಿಗೆ ಅನುಭವಿಸ್ಬೇಕು ಅಂತಂದಾಗ ಹಲವಾರು ಸಮಸ್ಯೆಗಳು ಬರುತ್ತೆ. ನಮಗೆ 4 ಸುತ್ತಿದೆ, 4 ದಿಕ್ಕಿದೆಯಲ್ಲ, ಆ 4 ದಿಕ್ಕು ಕಡೆಯಿಂದನೂ ನಮಗೆ ಕಷ್ಟ ಬರೋವಂಥದ್ದು. ಜಾಸ್ತಿ ಕಷ್ಟ ಅನುಭವಿಸ್ತೀವಿ ಅಂತನ್ನೋ ಟೈಮಲ್ಲಿ. ಇಲ್ಲಪ್ಪ, ನಾನು ಒಂದು 10% 20% ಕಷ್ಟ ಅನುಭವಿಸ್ತೀನಿ ಅನ್ನೋದಾಯಿತು ಅಂದರೆ ಸಮಾನ ಅಳತೆಯಲ್ಲಿ ಕೊಡ್ತಾರೆ, ಮೀಡಿಯಮ್ ಆಗಿ ಕೊಡ್ತಾರೆ. ಕಷ್ಟನ ಸ್ವಲ್ಪ ಜಾಸ್ತಿ ಇರುತ್ತೆ, ಸುಖ ಸ್ವಲ್ಪ ಒಂದು 20% ಇರುತ್ತೆ. ಈ ಥರ ಕಷ್ಟ ನಮ್ಮ ಹತ್ರ ಜಾಸ್ತಿ ಬರ್ತಿದೆ ಅಂತಂದಾಗ ಆ ಕಷ್ಟ ಮುಗಿಯೋದಕ್ಕೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ, ಇಲ್ಲ ಮಕ್ಳಿಗಾಗಿರ್ಬೋದು, ಇಲ್ಲ ನಿಮ್ಗಾಗಿರ್ಬೋದು, ಇಲ್ಲ ಗಂಡ ಹೆಂಡ್ತಿಲಾಗಿರ್ಬೋದು, ಸಂಸಾರ ಅಂದಮೇಲೆ ನಾನಾ ರೀತಿ ಕಷ್ಟ ಅನ್ನೋದು ಬರ್ತಾ ಇರುತ್ತೆ ಅಲ್ವಾ? ಆ ಕಷ್ಟ ಇವತ್ತು ನಿಮ್ಮ ಹತ್ರ ಎಷ್ಟು ಜೋರಾಗಿ ಕಷ್ಟ ನಿಮ್ಮ ಹತ್ರ ಇರುತ್ತೋ, ಇನ್ನು 2 ದಿವಸ ಕಳ್ಕೊಂಡ್ರೆ ಆ ಕಷ್ಟ ನಿಮ್ಮ ಹತ್ರ ಇರೋದಿಲ್ಲ, ಶಾಂತವಾಗಿ ಹೋಗಿರುತ್ತೆ. ಈಗ ಉರಿಯೋ ಬೆಂಕಿಗೆ ನೀರು ಹಾಕಿ ಕಮ್ಮಿ ಮಾಡ್ದಾಗೆ ಆ ಗಲಾಟೆನೂ ಅಷ್ಟೇ, ಆ ಮನಸ್ತಾಪನೂ ಅಷ್ಟೇ ಕಮ್ಮಿ ಆಗ್ತಿರುತ್ತೆ. ಅದೇ ಕಷ್ಟ ನಿಮ್ಮ ಹತ್ರ ಇರೋದಿಲ್ಲ. ಅದಕ್ಕೆ ಹೇಳೋದು, ಕಷ್ಟ ಬಂದಾಗ ನಾವು ಕುಗ್ಗೋದಿಕ್ಕೆ ಹೋಗಬಾರ್ದು. ಸುಖ ಬಂದಾಗ ನನ್ನ ಹತ್ರ ಸುಖ ಇದೆಯಪ್ಪ, ನನ್ನ ಹತ್ರ ಕಷ್ಟ ಅನ್ನೋದಿಲ್ಲ, ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತ ಹಿಗ್ಗೋದಿಕ್ಕೆ ಹೋಗಬಾರ್ದು. ಕಷ್ಟ ಸುಖ ಎರಡೂ ಸಮಾನತೆಯಲ್ಲಿ ತಗೋಬೇಕು. ಭಗವಂತ ಹೇಳ್ತಾರೆ, ನಿನಗೆ ಕೊಟ್ಟಿನೂ ನೋಡ್ತೀನಿ, ಕಿತ್ಕೊಂಡಿನೂ ನೋಡ್ತೀನಿ. ನಿನಗೆ ನಾನು ಎಲ್ಲವನ್ನು ಕೊಟ್ಟಾಗ ನೀನು ಯಾವ ರೀತಿ ಸ್ವೀಕಾರ ಮಾಡ್ತೀಯ, ಯಾವ ರೀತಿ ನೀನು ಇದನ್ನೆಲ್ಲ ಅನುಭವಿಸ್ತೀಯ ಅಂತಲೂ ನೋಡ್ತಾರೆ. ಕಷ್ಟ ಕೊಟ್ಟಾಗ ಯಾವ ರೀತಿ ನೀನು ಕಷ್ಟ ಅನುಭವಿಸ್ತೀಯ, ಆ ಕಷ್ಟದಲ್ಲಿ ನೀನು ಯಾವ ರೀತಿ ಇರ್ತೀಯ ಅನ್ನೋದನ್ನು ಸಹ ದೇವ್ರ ಪರೀಕ್ಷೆ ಮಾಡ್ತಾರೆ. ಅದಕ್ಕೆ ಹೇಳೋದು, ಕಷ್ಟ ಬರಲಿ ಸುಖ ಬರಲಿ ನಾವು ಒಂದೇ ಥರ ಇರಬೇಕು ಮನುಷ್ಯರು. ಏಕೆಂತಂದರೆ ಜೀವನ ಅಂತಂದರೆ ಒಂದೇ ಥರ ಇರೋದಿಲ್ಲ. ಅಗ್ಲಾದ್ಮೇಲೆ ಬೆಳಕಾಗುತ್ತೆ, ಬೆಳಕಾದ್ಮೇಲೆ ಅಗ್ಲಾಗುತ್ತೆ. ಇವತ್ತು ಚಿಕ್ಕವರಾಗಿರೋರು ನಾಳೆ ದೊಡ್ಡವರಾಗ್ತಾರೆ. ಇವತ್ತು ಒಂದು ಸಂಖ್ಯೆ ಇರೋದು ನಾಳೆ 100 ಸಂಖ್ಯೆನೂ ಸಹ ಆಗ್ಬೋದು. ಅದೇ ರೀತಿ ಚೇಂಜಸ್ ಇರುವಾಗ ಸೂರ್ಯನೇ ದಿಕ್ಕನ್ನು ಬದಲಾಯಿಸ್ಬೇಕಾದ್ರೆ ನಮ್ಮ ಜೀವನ ಯಾಕೆ ದಿಕ್ಕು ಬದಲಾಯಿಸೋದಿಲ್ಲ? ಭಗವಂತ ಬದಲಾಯಿಸೇ ಬದಲಾಯಿಸ್ತಾರೆ. ಕಷ್ಟ ಬಂದಾಗ ನಾವೆಷ್ಟು ಸಹಿಸ್ಕೋತೀವೋ, ಒಂದು ಮರ ಗುಡುಗು ಸಿಡ್ಲು ಮಿಂಚು ಮಳೆ ಬಿಸಿಲು ಎಲ್ಲವನ್ನು ತಡ್ಕೊಳ್ಳುತ್ತಲ್ಲ, ಅದೇ ರೀತಿ ಒಬ್ಬ ಮನುಷ್ಯ ಕಷ್ಟ ಸುಖನ ಎಷ್ಟು ತಡ್ಕೋತಾನೋ ಸುಖ ತಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸುಖನ ಹೇಗೆ ಬೇಕಾದರೂ ನಾವು ಅನುಭವಿಸ್ಬೋದು, ಆದರೆ ಕಷ್ಟನ ಮಾತ್ರ ಅನುಭವ್ಸೋಕ್ಕಾಗೋದಿಲ್ಲ. ಸ್ವಲ್ಪ ಕಷ್ಟ ಬತ್ತಿದ್ದಂಗೆ ಕೆಲವರು ತತ್ತರಿಸಿ ಹೋಗ್ತಾರೆ, ತಡ್ಕೊಳ್ಳೋಕ್ಕಾಗೋದಿಲ್ಲ. ಅವರು ಮುಂಚೆಯಿಂದ ಕಷ್ಟ ಅನ್ನೋದು ಅನುಭವಿಸಿರೋದಿಲ್ಲ. ಫಸ್ಟಾಗಿ ಕಷ್ಟ ಕೊಟ್ಟಾಗ ಅವರು ತರಗೆಲೆ ಥರ ತೂರೋಗ್ಬಿಡ್ತಾರೆ. ಅವರು ತಡ್ಕೊಳ್ಳೋಕ್ಕಾಗೋದಿಲ್ಲ, ಅಪ್ಪ ನನಗೆ ಕಷ್ಟ ತಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ. ಏಕೆಂದರೆ ಅವ್ರಿಗೆ ಬರೀ ಒಂದು 10 ಭಾಗದಷ್ಟು ಕಷ್ಟ ಕೊಟ್ಟಿರ್ತಾರೆ ಅಷ್ಟೇ, ಅವ್ರು ಅಷ್ಟನ್ನೇ ತಡ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಒಂದು 100 ಭಾಗ 89 ಭಾಗದಷ್ಟು ಕಷ್ಟ ಕೊಟ್ಟುಬಿಟ್ರೆ ಅವರು ತಡ್ಕೋತಾರ? ಕೆಲವರು ತಡ್ಕೊಳ್ಳೋದಿಲ್ಲ, ಜೀವನ ಅಂತ್ಯ ಮಾಡ್ಕೋತಾರೆ. ಇಲ್ಲಿ ಇಷ್ಟೊಂದು ಕಷ್ಟ ಕೊಟ್ಬಿಟ್ಟಿಯಲ್ಲ ಭಗವಂತ, ನನಗೆ ಬದುಕೋಕ್ಕಾಗೋದಿಲ್ಲ, ನನಗಿರೋಕ್ಕೂ ಆಗೋದಿಲ್ಲ, ತಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಕೆಲವರು ಜೀವನನೂ ಅಂತ್ಯ ಮಾಡ್ಕೊಂಡಿದ್ದಾರೆ. ಏಕೆಂದರೆ ಉದಾಹರಣೆಗೆ ನಾವು ಜನಗಳನ್ನ ನೋಡಿರ್ತೀವಲ್ಲ, ಅದಕ್ಕೋಸ್ಕರ ನಾನು ಈ ಮಾತು ಹೇಳಿದೆ. ಇನ್ನು ಕೆಲವರು ಕಷ್ಟನ ಸಹಿಸ್ಕೋತಾರೆ, ಏಕೆಂದರೆ ಅವರು ಚಿಕ್ಕದ್ರಿಂದ ಕಷ್ಟನ ಜಾಸ್ತಿ ಅವ್ರ ಜೀವನದಲ್ಲಿ ಅನುಭವಿಸಿದ್ರು ಅಂತ ಅನ್ನೋದಾಯಿತು ಅಂತಂದರೆ, ಕಷ್ಟ ಎಷ್ಟೇ ಕಷ್ಟಗಳು ಬರಲಿ ಅವರು ಕಷ್ಟನ ನೀರಿನ ಥರ ಖರ್ಚು ಮಾಡ್ತಾ ಹೋಗ್ತಾರೆ. ಕಷ್ಟಕ್ಕೆ ಹೆದ್ರುಕೊಳ್ಳೋದಿಲ್ಲ ಅವರು. ಅಯ್ಯೋ ಎಂಥ ಕಷ್ಟ ಬರ್ಬೋದು, ನಾನು ಎಂತೆಂಥ ಕಷ್ಟನೇ ಅನುಭವಿಸಿದ್ದೀನಿ, ಇದು ಯಾವ ದೊಡ್ಡದು ನನಗೆ ಅಂತಂದ್ಬಿಟ್ಟು ಕಷ್ಟಕ್ಕೆ ಕೆಲವರು ಹೆದ್ರುಕೊಳ್ಳೋದಿಲ್ಲ. ಏಕೆಂದರೆ ಮುಂಚೆಯಿಂದ ಚಿಕ್ಕದ್ರಿಂದನೂ ಕಷ್ಟ ಅನುಭವಿಸಿರೋರ್ಗಾದರೆ ಕಷ್ಟ ಹೊಸ್ತೇನು ಅನಿಸೋದಿಲ್ಲ. ಆದರೆ ಸುಖ ಬಂದಾಗ ಆ ಮನುಷ್ಯನಿಗೆ ಸುಖದ ಬೆಲೆ ಗೊತ್ತಾಗುತ್ತೆ, ಕಷ್ಟದ ಬೆಲೆ ಗೊತ್ತಿರುತ್ತೆ. ನನಗೆ ಸುಖ ಕೊಟ್ಟಾಗ ನಾನು ಯಾವ ರೀತಿ ಇರಬೇಕು, ಈಗ ದುಡ್ಡು ಕಾಸು ಅನ್ನೋದು ನನಗೆ ಭಗವಂತ ಕೊಟ್ಟಿದ್ದಾರೆ, ಒಳ್ಳೇದು ಮಾಡಿದ್ದಾರೆ, ಅದು ನಾನು ಯಾವ ರೀತಿ ಖರ್ಚು ಮಾಡಬೇಕು. ನನಗೆ ಕಷ್ಟ ಇದ್ದಾಗ 10 ರೂಪಾಯಿಲಿ ನಾನು ಯಾವ ರೀತಿ ಜೀವನ ಮಾಡ್ತಿದ್ದೆ, ಇವತ್ತು ನನಗೆ 100 ರೂಪಾಯಿ ಕೊಟ್ಟಿದ್ದಾರೆ ಭಗವಂತ, ಆ 100 ರೂಪಾಯಿನೂ ನಾನು ಖರ್ಚು ಮಾಡೋ ಅಂಥದ್ದಲ್ಲ. ಆ 100 ರೂಪಾಯಿಲಿ ನಾನು ಯಾವ ರೀತಿ ಖರ್ಚು ಮಾಡಬೇಕು, ಎಷ್ಟು ಉಳಿತಾಯ ಮಾಡಬೇಕು, ಏನಕ್ಕೋಸ್ಕರ ಮಾಡಬೇಕು ಅನ್ನೋದನ್ನು ಸಹ ಆ ಮನುಷ್ಯ ಅರ್ಥ ಮಾಡ್ಕೋತಾನೆ. ಏಕೆಂದರೆ ಕಷ್ಟ ಸುಖನ ಅರ್ಥ ಮಾಡ್ಕೊಂಡಿರೋನು ದುಡ್ಡಿನ ಬೆಲೆನೂ ಸಹ ಗೊತ್ತಾಗುತ್ತೆ, ಜೀವನದ ಬೆಲೆನೂ ಸಹ ಗೊತ್ತಾಗುತ್ತೆ. ಇನ್ನು ಮೊದಲು ಮೊದಲದಾಗಿ ಸುಖನೇ ಅನುಭವಿಸ್ತಿರ್ತಾರೆ, ಸುಖದಲ್ಲೇ ಇರ್ತಾರೆ, ಅವ್ರಿಗೆ ಕಷ್ಟ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಏಕ್ದಮ್ ಕಷ್ಟ ಬಂದಾಗ ಅವರು ತಡ್ಕೊಳಕ್ಕಾಗೋದಿಲ್ಲ. ಅಪ್ಪ, ನನ್ನ ಕಷ್ಟ ತಡ್ಕೊಳಕ್ಕಾಗೋದಿಲ್ಲ ತಂದೆ, ನಾನು ಹಿಂದೆ ಎಲ್ಲ ಯಾವ ರೀತಿ ಇದ್ದೆ, ನಾನು ಹಿಂದೆ ಎಲ್ಲ ರಾಜನ ಥರ ಇದ್ದೆ, ನಾನು ರಾಣಿ ಥರ ಇದ್ದೆ, ದುಡ್ಡು ಕಾಸು ಅನ್ನೋದು ಲೆಕ್ಕವಿಲ್ದಂಗೆ ಖರ್ಚು ಮಾಡ್ತಿದ್ದೆ ನಾನು. ಈಗ 1000 ರೂಪಾಯಿ ತಗೊಂಡೋದ್ರೆ ನಾನು ಏನೇಂದಕ್ಕೆಲ್ಲ ಖರ್ಚು ಮಾಡ್ತಿದ್ದೆ. ಭಗವಂತ, ಇವತ್ತು ಒಂದು ಟೈಮ್ ಊಟಕ್ಕೋಸ್ಕರ ನನಗೆ ಕಷ್ಟ ಅನ್ನೋದು ಕೊಟ್ಟಿದೆಯಲ್ಲ ಭಗವಂತ ಅಂತ ಅವ್ರಿಗೆ ಆ ಕಷ್ಟದ ಬೆಲೆ ಗೊತ್ತಾಗುತ್ತೆ. ಅವರು 1000 ರೂಪಾಯಿ ಖರ್ಚು ಮಾಡ್ತಿದ್ರಲ್ಲ, ಅದ್ರ ಬೆಲೆ ಗೊತ್ತಾಗುತ್ತೆ ಅವ್ರಿಗೆ. ಏಕೆಂದರೆ ಕಷ್ಟನ ಅನುಭವಿಸಿರೋದಿಲ್ಲ, 1000 ರೂಪಾಯಿನ 1 ರೂಪಾಯಿ ಥರ ಅವ್ರು ಖರ್ಚು ಮಾಡ್ತಿರ್ತಾರೆ. ಆದರೆ ಕಷ್ಟ ಬಂದಾಗ ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. 1 ರೂಪಾಯಿ, 2 ರೂಪಾಯಿ, 100 ರೂಪಾಯಿ ಬೆಲೆ ಅನ್ನೋದು ಸಹ ಅವ್ರಿಗೆ ಗೊತ್ತಾಗುತ್ತೆ. ಆವಾಗ ದುಡ್ಡನ್ನು ಯಾವ ರೀತಿ ಖರ್ಚು ಮಾಡಬೇಕು, ನಾವು ಜನದ ಹತ್ರ ಯಾವ ರೀತಿ ಇರಬೇಕು, ಸಂಬಂಧದ ಹತ್ರ ಯಾವ ರೀತಿ ಇರಬೇಕು, ಜನ ನಮ್ಮ ಹತ್ರ ಯಾವ ರೀತಿ ಇರ್ತಾರೆ, ಯಾವ ರೀತಿ ನಮ್ಮನ್ನು ಬಳಸ್ಕೋತಾರೆ ಅನ್ನೋದು ಸಹ ಆವಾಗ ಕಷ್ಟ ಬಂದಾಗ ಅವ್ರಿಗೆ ಅರ್ಥ ಆಗುತ್ತೆ. ಈ ರೀತಿ ಮೊದಲು ಮೊದಲದಾಗಿ ಕಷ್ಟ ಜಾಸ್ತಿ ಬರ್ತಿದೆ ಅಂತ ಅಂದರೆ ಕಷ್ಟಕ್ಕೆ ಯಾರೂ ಅಷ್ಟೇ ಹೆದ್ರುಕೊಳ್ಳೋದಿಕ್ಕೆ ಹೋಗಬಾರ್ದು, ಕಷ್ಟನ ಅನುಭವಿಸ್ತಾ ಹೋಗಬೇಕು. ಒಂದು ಮರ ಯಾವ ರೀತಿ ಒಂದು ಕಷ್ಟನೆಲ್ಲ ಅನುಭವಿಸುತ್ತೋ ಅದೇ ರೀತಿ ಒಬ್ಬ ಮನುಷ್ಯ ಎಷ್ಟು ಕಷ್ಟ ಅನುಭವಿಸ್ತಾನೋ, ಭಗವಂತ ನೀನು ಯಾವ ಕಷ್ಟಕ್ಕೂ ಅಷ್ಟೇ ನೀನು ಹೆದರುತ್ತಾ ಇಲ್ವಲ್ಲ, ಇಷ್ಟೊಂದು ಗಟ್ಟಿಯಾಗಿ ನಿಂತಿದೆಯಲ್ಲ ನೀನು ಅಂತಂದ್ಬಿಟ್ಟು ಭಗವಂತ ಒಳ್ಳೇದು ಮಾಡ್ತಾರೆ. ಆ ಮರಕ್ಕೆ ಗೊಬ್ಬರ ನೀರನ್ನು ಸದಾಕಾಲ ಎರಿತಿರ್ತಾರೆ. ಅಂದರೆ ನಾವು ಕಷ್ಟಪಟ್ಟವ್ರಿಗೆ ನಮಗೆ ಒಳ್ಳೇದು ಮಾಡ್ತಾರೆ. ಕಷ್ಟ ಬರಲಿ ಸುಖ ಬರಲಿ ಒಂದೇ ಥರ ನಾವು ಇರಬೇಕು. ಇನ್ನು ಮೊದಲದಾಗಿ ಕಷ್ಟ ಅನುಭವಿಸ್ದವ್ರಿಗೆ ಈ ರೀತಿ ಆದರೆ, ಇನ್ನು ಸುಖ ಅನುಭವಿಸೋರ್ಗೆ ಕಷ್ಟ ಬಂದ್ಬಿಟ್ರಂತೂ ತಡ್ಕೊಳಕ್ಕಾಗೋದಿಲ್ಲ. ಅವರು ತರಗೆಲೆ ಥರ ತೂರೋಗ್ತಾರೆ ಅನ್ನಲ್ಲ, ಆ ರೀತಿ ತತ್ತರಿಸಿ ಹೋಗ್ಬಿಡ್ತಾರೆ ಅವರು. ಏಕೆಂದರೆ ಸುಖನೇ ಅನುಭವಿಸಿರ್ತಾರೆ, ಅವ್ರಿಗೆ ಕಷ್ಟ ಅಂದರೆ ಏನು ಅಂತಲೂ ಸಹ ಗೊತ್ತಿರೋದಿಲ್ಲ. ಅವರು ಜೀವನದುದ್ದಕ್ಕೂ ಸುಖನೇ ನೋಡ್ಕೊಂಡು ಬಂದಿರೋರಿಗೆ ಕಷ್ಟ ಬಂದರೆ ತಡ್ಕೊಳಕ್ಕಾಗೋದಿಲ್ಲ. ಯಾವುದೇ ಒಬ್ಬ ಮನುಷ್ಯ ಮೊದಲು ಮೊದಲಾಗಿ ಕಷ್ಟನ ಅನುಭವಿಸ್ಬೇಕು. ಸುಖನ ನಾವು ಹೇಗೆ ಬೇಕಿದ್ದರೂ ತೊಗೋಬೋದು. ಕಷ್ಟನ ಎಷ್ಟು ಅನುಭವಿಸ್ತಾನೋ ಸುಖನ ಆರಾಮಾಗಿ ಅನುಭವಿಸ್ಬೋದು. ಆವಾಗ ಸುಖದ ಬೆಲೆ ಗೊತ್ತಾಗುತ್ತೆ, ಅನ್ನದ ಬೆಲೆ ಗೊತ್ತಾಗುತ್ತೆ, ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಆ ಥರ ಒಂದು ದೇವರು ನಮಗೆ ನಿರ್ಧಾರ ಮಾಡಿನೇ ಒಬ್ಬೊಬ್ರಿಗೆ ಒಂದೊಂದು ಥರ ಕಷ್ಟ ಅನ್ನೋದು ಕೊಡ್ತಾರೆ. ದೇವ್ರುಗಳು ಕೇಳ್ತಾರೆ, ನೀನು ಕಷ್ಟ ಜಾಸ್ತಿ ಅನುಭವಿಸ್ತೀಯ ಅನ್ನೋದಾದರೆ ಕಷ್ಟ ಜಾಸ್ತಿ ಕೊಡ್ತೀನಿ, ಇಲ್ಲ ನಂಗೆ ತಡ್ಕೊಳಕ್ಕಾಗೋದಿಲ್ಲ ಅಂತಂದರೆ ಕಮ್ಮಿ ಕಷ್ಟ ಕೊಡ್ತಾರೆ ಅಂತ. ಕಷ್ಟ ಪಡೋರ್ಗೇನೆ ಕಷ್ಟ ಜಾಸ್ತಿ ಕೊಡ್ತಿರ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನೋ ಅಷ್ಟು ಕಷ್ಟನೇ ಕೊಡ್ತಿದ್ದಾರೆ ಅಂತಂದರೆ ಇದೇ ಕಾರಣಕ್ಕೋಸ್ಕರನೇ. ಕೆಲವ್ರಿಗೆ ಇದು ಅರ್ಥ ಆಗೋದಿಲ್ಲ, ಕೆಲವರು ಕಷ್ಟಪಟ್ಟಿರೋರಿಗೆ ಇದೆಲ್ಲ ಅರ್ಥ ಆಗುತ್ತೆ. ಕೊಡ್ಲಿ ಪೆಟ್ಟು ಒಳ್ಳೆ ಮರಕ್ಕೆ ಏಂತಕ್ಕೆ ಬೀಳುತ್ತೆ ಅಂತಂದರೆ ಇದೇ ಕಾರಣಕ್ಕೋಸ್ಕರ.
ಕಷ್ಟ ಅನುಭವಿಸೋರ್ಗೇ ಕಷ್ಟ ಕೊಡೋ ಅಂಥದ್ದು. ಆವಾಗ ಅವ್ರಿಗೆ ಪ್ರಮಾಣ ಕಮ್ಮಿ ಆಗುತ್ತೆ, ಕಷ್ಟ ಬೇಗ ಮುಗೀತಾ ಬರುತ್ತೆ, ಅವ್ರಿಗೆ ಬೇಗ ಅನುಗ್ರಹ ಮಾಡ್ತಾರೆ ರಾಯರು. ಇನ್ನು ನನ್ನ ಕಷ್ಟ ತಡ್ಕೊಳಕ್ಕಾಗಲ್ಲಪ್ಪ, ಕಮ್ಮಿ ಕಮ್ಮಿನೇ ನನ್ಗೆ ಕೊಡು ಕಷ್ಟನ ಅಂದರೆ ಅವ್ರಿಗೆ ಜೀವನ ಪೂರ್ತಿ ಕಷ್ಟ ಅನ್ನೋದು ಇರುತ್ತೆ. ಅದಕ್ಕೇ ಕಷ್ಟ ಬರಲಿ ಸುಖ ಬರಲಿ ಯಾವತ್ತೂ ಅಷ್ಟೇ ನಾವು ಮನುಷ್ಯರು ಹೆದ್ರೋದಕ್ಕೆ ಹೋಗ್ಬಾರ್ದು. ಮತ್ತು ದೇವ್ರನ್ನ ನಂಬಿಕೆನೂ ಅಷ್ಟೇ ನಾವು ಕಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನಾವು ಕಷ್ಟ ಇರಬೇಕಾದ್ರೆ ಎಷ್ಟು ನಾವು ದೇವ್ರು ನಂಬ್ತೀವೋ, ಎಷ್ಟು ದೇವ್ರನ್ನ ಪೂಜೆ ಮಾಡ್ತೀವೋ ಅಷ್ಟು ನಮಗೆ ದೇವ್ರ ಅನುಗ್ರಹ ಇರುತ್ತೆ. ನೀನು ನನಗೆ ಕಷ್ಟ ಬತ್ತು ಅಂತಂದ್ಬಿಟ್ಟು ನೀನು ಪೂಜೆ ಮಾಡ್ತಾಯಿಲ್ಲ, ಸುಖ ಬಂದಾಗ ಅಷ್ಟೇ ನೀನು ಮಾರ್ಗಟ್ಲೆ ಹೂವು ಹಾಕ್ತೀಯಾ, ದೇವಸ್ಥಾನಗಳ್ಗೆ ಹೋಗ್ತೀಯಾ, ನನಗೆ ಮೃಷ್ಟಾನ್ನ ಭೋಜನ ಮಾಡಿರ್ತೀಯ. ಆದರೆ ನೀನು ಕಷ್ಟ ಬಂದಾಗ ನನಗೆ ಕೈನೂ ಸಹ ಮುಗಿಯೋದಿಲ್ವಲ್ಲ, ನೀನು ಒಂದು ದೀಪನೂ ಸಹ ನೀನು ಹಚ್ಚೋದಿಲ್ವಲ್ಲ ಅಂದ್ಬಿಟ್ಟು ದೇವ್ರಿಗೂ ಸಹ ಕೋಪ ಅನ್ನೋದು ಬರುತ್ತೆ. ಆವಾಗ ನಮಗೆ ಜೀವನ ಪೂರ್ತಿ ಕಷ್ಟ ಕೊಡೋವಂಥದ್ದು. ಕಷ್ಟ ಬರುತ್ತಾ ಕೊಡು, ನೀನು ಕೊಟ್ಟಿದ್ಯಾ ಕಷ್ಟನ, ಕಷ್ಟದ ಜೊತೆಗೂ ನೀನು ಇರಬೇಕು ನೀನು ಅಂತ ಕೇಳಿಕೊಂಡು ಎರಡು ಟೈಮು ದೇವ್ರಿಗೆ ಪೂಜೆ ಪುನಸ್ಕಾರ ಅಂತ ಮಾಡಿ ವಾರಕ್ಕೊಂದ್ಸತಿ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನೇ ಮನಸ್ಸಲ್ಲಿ ಜಪ ಮಾಡ್ತಿದ್ರೆ ಅಂಥವ್ರಿಗೆ ಯಾವತ್ತೂ ಅಷ್ಟೇ ಕಷ್ಟ ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಕಷ್ಟ ಎಷ್ಟೇ ಬರ್ತಿರಲಿ ಅವ್ರಿಗೆ ಕಷ್ಟ ಗೊತ್ತಾಗೋದಿಲ್ಲ, ಅವ್ರ ಜ್ಞಾನ ಎಲ್ಲ ದೇವ್ರ ಕಡೆ ಹೋಗ್ಬಿಟ್ಟಿರುತ್ತೆ. ದೇವರು ಅವ್ರ ಜ್ಞಾನ ಮಾಡಬೇಕಾದ್ರೆ ಯಾವ ಕಡೆಯಿಂದನಾದರೂ ಅವ್ರಿಗೆ ಒಳ್ಳೇದನ್ನು ಮಾಡ್ತಾನೆ ಇರ್ತಾರೆ. ನಾವು ಇಷ್ಟನ್ನ ಅರ್ಥ ಮಾಡ್ಕೋಬೇಕು. ಸುಮಾರು ಜನ ಹೇಳ್ತೀರಾ, ನನ್ನ ಜೀವನದುದ್ದಕ್ಕೂ ನಾನು ಕಷ್ಟನೇ ಅನುಭವಿಸ್ತಾ ಇದ್ದೀನಿ ಅಂತ. ಇಲ್ಲ, ಇವತ್ತು ನಿಮ್ಮ ಹತ್ರ ಕಷ್ಟ ಇದೆ ಅಂತಂದರೆ ನಾಳೆ ಸುಖ ಅನ್ನೋದು ಕೊಟ್ಟಿದ್ದಾರೆ. ಏಕೆಂತಂದರೆ ನಮ್ಮ ಜೀವನ ಇಲ್ಲಿಗೆ ಮುಗ್ದೋಗ್ಲಿಲ್ಲ. ಈಗ ಒಬ್ಬ ಮನುಷ್ಯನಿಗೆ ಇಷ್ಟು ವರ್ಷ ಆಯುಸ್ಸು ಅನ್ನೋದಿರುತ್ತೆ, ಅಷ್ಟು ಆಯುಸ್ಸು ಗಂಟನೂ ಜೀವನ ಮುಗಿಯೋ ತನಕನೂ ನಮಗೆ ಕಷ್ಟ ಅನ್ನೋದು ಕೊಡೋದಿಲ್ಲ. ಅರ್ಧ ಭಾಗ ಕಷ್ಟ ಕೊಟ್ಟರೆ ಅರ್ಧ ಭಾಗ ಸುಖ ಅನ್ನೋದು ಕೊಡ್ತಾರೆ. ಇವಾಗ ನಿಮ್ಗೆ ಮೊದಲದಾಗಿ ಕಷ್ಟ ಬರ್ತಿದೆ ಅಂದರೆ ಮುಂದೆ ನಿಮ್ಮ ಮಕ್ಳ ಕಾಲಕ್ಕೋ ಇಲ್ಲ ನಿಮಗೆ ವಯಸ್ಸಾದಂಥ ಕಾಲಕ್ಕೋ ನಿಮ್ಗೆ ಸುಖ ಅನ್ನೋದು ಬರುತ್ತೆ. ಆವಾಗ ನೀವು ನಿಮ್ಮ ಮಕ್ಳಿಗಾಗಲಿ ಮೊಮ್ಮಕ್ಳಿಗಾಗಲಿ ನೀವು ಹೇಳ್ಬೋದು, ನೀವು ನನಗೆ ಈ ಥರ ಕಷ್ಟ ಆಯಿತು, ದೇವ್ರು ನನಗೆ ಇವಾಗ ಸುಖ ಕೊಟ್ಟಿದ್ದಾರೆ ಅಂತ ನೀವು ಈ ರೀತಿ ಹೇಳ್ಬೋದು. ಇನ್ನೂ ಸ್ವಲ್ಪ ಜನ ಹೇಳ್ತೀರಾ, ಅವ್ರು ದೇವ್ರ ಪೂಜೆ ಮಾಡೋದೇ ಇಲ್ಲ, ದೇವಸ್ಥಾನಕ್ಕೂ ಸಹ ಹೋಗೋದಿಲ್ಲ, ಅಂಥವ್ರಿಗೆ ಒಳ್ಳೇದು ಮಾಡ್ತಿದ್ದಾರೆ ದೇವರು. ಮತ್ತು ಮೋಸ ಮಾಡೋರಿಗೆ, ವಂಚನೆ ಮಾಡೋರಿಗೆ, ಇಂಥವ್ರಿಗೆಲ್ಲ ಸಹ ದೇವ್ರು ಒಳ್ಳೇದು ಮಾಡ್ತಿದ್ದಾರೆ ಅಂತ. ಮೋಸ ಮಾಡೋರ್ಗೂ ವಂಚನೆ ಮಾಡೋರ್ಗೂ ಭಗವಂತ ಅವ್ರ ಕರ್ಮನ ಅನ್ನೋದನ್ನ ಕೊಟ್ಟಿರ್ತಾರೆ. ಏಕೆಂತಂದರೆ ಇವತ್ತು ಅವ್ರಿಗೆ ಸುಖ ಇದೆ ಅಂತಂದರೆ ನಾಳೆ ಆ ಕರ್ಮಕ್ಕೆ ಫಲ ಅನ್ನೋದು ಅನುಭವಿಸ್ಲೇಬೇಕು. ಇನ್ನು ದೇವ್ರು ನಂಬ್ತಾ ಇಲ್ಲ, ದೇವ್ರ ಪೂಜೆ ಮಾಡ್ತಾರೆ, ಅವ್ರ ಸಂಸಾರ ಚೆನ್ನಾಗಿದೆ ಅಂತ ಹೇಳೋದಾಯಿತು ಅಂತಂದರೆ ಈಗ ಅವ್ರ ಟೈಮು ಚೆನ್ನಾಗಿದೆ, ಅವ್ರೇನು ಹೋದ ಜನ್ಮದಲ್ಲಿ ಸ್ವಲ್ಪ ಪುಣ್ಯ ಅನ್ನೋದು ಕೇಳ್ಕೊಂಬಂದಿದ್ದಾರೆ, ಹಂಗಾಗಿ ಇವಾಗ ಚೆನ್ನಾಗಿದ್ದಾರೆ. ಈಗೇನು ಅವ್ರು ದೇವರು ನಂಬ್ತಾ ಇಲ್ಲ, ದೇವ್ರ ಪೂಜೆ ಮಾಡ್ತಾಯಿಲ್ಲ, ಅದಕ್ಕೆ ಫಲನೆಲ್ಲ ಅವರು ಮುಂದೆ ಅನುಭವಿಸ್ಬೇಕಾಗುತ್ತೆ. ಯಾವ ರೀತಿ ದೇವ್ರು ಕಷ್ಟ ಕೊಡ್ತಾರೆ ಅಂತಂದರೆ ಅವ್ರಿಗೆ ನೆನ್ಸ್ಕೊಳ್ಳೋದಕ್ಕೂ ಆಗಬಾರ್ದು, ಮೇಲೆ ಕೆದ್ದೊಳೋದಕ್ಕೂ ಆಗಬಾರ್ದು, ಆ ರೀತಿ ಕಷ್ಟ ಅನ್ನೋದು ಕೊಡ್ತಾರೆ. ದೇವ್ರನ್ನ ಎಷ್ಟು ಪೂಜೆ ಮಾಡ್ತಾರೋ ಅಷ್ಟು ಅವ್ರಿಗೆ ಒಳ್ಳೆಯದಾಗುತ್ತೆ. ನೀವು ಯಾರೋ ಮಾಡ್ತಾರೆ, ಯಾರೋ ಮೋಸ ಮಾಡ್ತಾರೆ, ಯಾರೋ ದೇವ್ರ ಪೂಜೆ ಮಾಡೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದಿಲ್ಲ, ಅವ್ರಿಗೆ ಒಳ್ಳೇದಾಗ್ತಿದೆ ಅಂತ ನೀವು ಆ ರೀತಿಯೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಅಂಥವ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಎಷ್ಟು ದೇವ್ರು ನಂಬ್ತೀರಾ ಅಷ್ಟು ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾರೆ.
ನೀವು ಎಷ್ಟು ನಿಯತ್ತಾಗಿರ್ತೀರ ಅಷ್ಟು ನಿಮ್ಮ ಜೀವನದಲ್ಲಿ ಭಗವಂತ ನಿಮಗೆ ಅನುಗ್ರಹ ಮಾಡ್ತಾರೆ. ಯಾರೋ ಮೋಸ ಮಾಡಿದ್ರು, ಯಾರೋ ದೇವ್ರ ಪೂಜೆ ಮಾಡ್ತಾಯಿಲ್ಲ, ಅವ್ರಿಗೆಲ್ಲ ಒಳ್ಳೇದಾಗಿದೆ, ನಾನು ಅದೇ ರೀತಿ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಈ ಥರ ಕೆಟ್ಟ ಆಲೋಚನೆನೆಲ್ಲ ನೀವು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅದು ಶಾಶ್ವತ ಅಲ್ಲ. ಈ ಕಾಲದಲ್ಲಿ ಹಾಲು ಕುಡ್ದವರೇ ಬದುಕೋದಿಲ್ಲ, ಇನ್ನು ವಿಷ ಕುಡ್ದವರು ಬದುಕ್ತಾರಾ? ದೇವ್ರ ಪೂಜೆ ಮಾಡೋರ್ಗೆ ಇಷ್ಟು ಕಷ್ಟ ಬರ್ತಿದೆ ಅಂತಂದರೆ ದೇವ್ರ ಪೂಜೆ ಮಾಡಲ್ಲ ಅನ್ನೋರ್ಗೆ ಎಷ್ಟು ಕಷ್ಟ ಬರ್ಬೋದು. ಒಳ್ಳೆಯವ್ರಿಗೆ ಕಷ್ಟ ಕೊಡ್ತಿದ್ದಾರೆ ಅಂತಂದರೆ ಇನ್ನು ಮೋಸ ಮಾಡೋರ್ಗೆ ಎಷ್ಟು ಕಷ್ಟ ಕೊಡ್ಬೋದು. ಇಷ್ಟನ್ನು ನಾವು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕು. ನೀವೆಷ್ಟು ದೇವ್ರು ನಂಬ್ತೀರೋ ಅಷ್ಟು ನಿಮಗೆ ರಾಯರು ಅನುಗ್ರಹ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.